ಕಾರ್ಯಕ್ರಮ ನೋಡ್ಬೇಕಾದ್ರೆ ನಾವು ದಿನಾಲೂ ಬೆಳಿಗ್ಗೆ ನಮ್ಮ ಮಕ್ಕಳು ನಮಗೆ ನಾವು ಆಶೀರ್ವಾದ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಅದೇ ಇಂಥ ಒಂದು ಪರಿಸರದಲ್ಲಿ, ಇಂಥ ಒಂದು ಒಂದು ಶಾಲೆಯಲ್ಲಿ ಇಂಥ ಒಂದು ಪ್ರೋಗ್ರಾಮ್ ಆಗ್ಯದ ಅಂದ್ರೆ ನಾವು ಒಂದ್ ರೀತಿಲಿ ನಾವು ಒಳ್ಳೇದನ್ನೇ ಮಾಡಿ ಬಂದಿದ್ದೀವಿ. ಅದಕ್ಕೆ ಇಂಥ ಒಂದು ಭಾಗ್ಯವನ್ನು ನಮಗೆ ಇಲ್ಲಿ ದೊರಕಿದ ಅಂತ ನಾ ಹೇಳಕ್ಕೆ ಈ ಜನರಲ್ಲಿ ಇಷ್ಟಪಡ್ತೀನಿ ನಾನು. ಮತ್ತೆ ಏನು ಯಾಕಂದ್ರ ಈ ಸಂಸ್ಕೃತಿ ಏನಾದ್ರ ಮಕ್ಕಳಲ್ಲಿ ಬೆಳಿಬೇಕಾದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಆದ್ರೆ ಸಹ ಈ ಸಂಸ್ಕೃತಿಯನ್ನು, ಇಂಥ ಒಳ್ಳೆ ಸಂಸ್ಕೃತಿ ಕೊಡೋಕೆ ಮಕ್ಕಳಿಗೆ ನಾವು ಸಾಧ್ಯವಾಗ್ತಂತ ಅನ್ನೋ ಮಾತನ್ನ ಹೇಳಿ.
ಈ ಮಾತೃಪಿತೃ ಪೂಜಾ ದಿವಸ ಅಂತ ಹೇಳಿ ಮತ್ತು ದಿವ್ಯ ಪ್ರೇಮ ಏನದು ಪ್ರೇಮ ದಿವಸ ಅಂತ ಹೇಳಿ ಮಾಡಿದ್ದಾರೆ. ಇದು ನಿಜವಾಗ್ಲೂ ಬಹಳ ಅದ್ಭುತವಾದಂತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ನಮ್ಮ ಜೀವನದಲ್ಲಿ ಎಲ್ಲಿ ನೋಡೇ ಇಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಇಡೀ ಶೈಕ್ಷಣಿಕ ಬದುಕಿರ್ಬೋದು, ನಾವು ಶಿಕ್ಷಣ ವೃತ್ತಿಯಲ್ಲಿ 20 ವರ್ಷ ಬಂದು ಯಾವ ಊರಲ್ಲಿ ಬೇರೆ ಬೇರೆ ಊರುಗಳಲ್ಲಿ ನಾವು ಡ್ಯೂಟಿ ಮಾಡಿ, ಆದ್ರೆ ಇಂಥ ಅದ್ಭುತ ಕಾರ್ಯಕ್ರಮ ನಮ್ಗೆ ಎಲ್ಲೂ ನೋಡಕ್ ಸಿಕ್ಕಿಲ್ಲ. ಆದ್ದರಿಂದ ಸೂರ್ಯನಾರಾಯಣ ಸರ್ ಅವರು ಇವತ್ತು ಬಂದು ಈ ಕಾರ್ಯಕ್ರಮ ನಡೆಸ್ಕೊಟ್ರ ಅವರಿಗೆ ಒಂದು ಕೋಟಿ ನಮಸ್ಕಾರಗಳು. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ನಮ್ಮ ಸರ್ ಅವರಿಗೆ ನಾವು ಸಲ್ಲಿಸ್ತೇವೆ. ಯಾಕಂದ್ರೆ ಇಂಥ ಅದ್ಭುತ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಮ್ಗೆ ನಡೆಸಲಿಕ್ಕೆ ಅವಕಾಶ ಮಾಡಿಕೊಟ್ರ. ನಾವು ಮೊದಲು ಮೊದಲು ಯೋಚನೆ ಮಾಡಿದ್ವಿ, ಏನ್ ಕಾರ್ಯಕ್ರಮ ಮಾಡ್ತಾರೆ ಇದು, ಇದ್ಯಾವುದು ಮಾತೃಪಿತೃ ದಿವಸ ಅಂತ ತಿಳಿದಿದ್ವಿ. ಇಷ್ಟು ಅದ್ದೂರಿಯಾದಂತ ತಾಯಿಂದರ ಮಕ್ಕಳನ್ನ ಆಶೀರ್ವದಿಸೋದು, ಮಕ್ಕಳು ತಾಯಿಂದರಿಗೆ ಮತ್ತು ಪಾಲಕರಿಗೆ ತಂದೆಯರಿಗೆ ಪೂಜೆ ಮಾಡೋದನ್ನ ನಾವು ಈ ತರ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಆದ್ರೂ ಕೂಡ ಅದ್ಭುತವಾದ ರೀತಿಯಲ್ಲಿ ನಡೆದು ಬಂದಿದೆ. ನಮ್ಮ ಸಂಸ್ಕೃತಿಯನ್ನ ಉಳಿಸುವಂತ ಬೆಳೆಸುವಂತ ಕಾರ್ಯವನ್ನ ಸರ್ ಅವರು ಮಾಡ್ಲಿ ಅಂತೇಳಿ ದೇವರವರಿಗೆ ಆರೋಗ್ಯ ಭಾಗ್ಯ ಆಶೀರ್ವಾದವನ್ನು ದಯಪಾಲಿಸಲಿ. ಇಂಥ ಅನೇಕ ಕಾರ್ಯಕ್ರಮಗಳನ್ನು ಅವ್ರ ಜೀವನದಲ್ಲಿ ಮಾಡ್ಲಿ ಅಂತೇಳಿ ನಾವು ಆಶಿಸ್ತಾ.